ಎಲ್ರಿಗೂ ನಮಸ್ಕಾರ ರೀ. ಎಲ್ಲರೂ ಹೆಂಗದರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಅನ್ಕೊಂತೀನಿ ರೀ. ಕಾರಣಾಂತರಗಳಿಂದ ನಾನು ಅಣ್ಣ ತಂಗಿ ಸ್ಟೋರಿನ ಸ್ಟಾಪ್ ಮಾಡಿಬಿಟ್ಟಿದ್ದೆ. ಹಳೆ ವಿಡಿಯೋಸ್ ಎಲ್ಲ ಡಿಲೀಟ್ ಆಗೋಗಿದೆ, ದಯವಿಟ್ಟು ಕ್ಷಮೆ ಇರಲಿ. ಯಾರೋ ಒಬ್ರು ಕಮೆಂಟ್ ಮಾಡಿದ್ರು, ಈ ಕತೆನೂ ಹಾಕ್ರಿ, ಬೆಂಕಿಯಲ್ಲಿ ಅರಳಿದ ಹೂ ಕತೆನೂ ಹಾಕ್ರಿ, ಎರಡು ನೋಡ್ತೀವಿ ಅಂತ ಹೇಳ್ಕೊಂಡು. ನನಗೂ ಅನಿಸ್ತು ಯಾಕೆ ಮತ್ತೆ ಶುರು ಮಾಡಬಾರ್ದು ಅಂತ. ಹೊಸದಾಗಿ ನೋಡೋರಿಗೆ ಈ ಕತೆ ಏನಾಗಿದೆ ಅಂತ ಹೇಳ್ಕೊಂಡು ಗೊತ್ತಿರಂಗಿಲ್ಲ. ಈ ಕತೆ ಸಾರಾಂಶನ ನಾನು ಸ್ವಲ್ಪ ಹೇಳ್ಬಿಡ್ತೀನಿ. ಸರಳ ಅಂತ ಹೇಳ್ಕೊಂಡು ಒಬ್ಬ ಮುಗ್ಧ ಹೆಣ್ಣುಮಗಳು, ಅವಳಿಗೆ ಕುಡುಕ ಗಂಡ, ಗಂಡನಿಗೆ ಇನ್ನೊಂದು ಸಂಬಂಧ. ಪಾಪ ಇವಳಿಗೆ ಒಂದು ಆಲ್ರೆಡಿ ಸೂರ್ಯ ಅನ್ನೋ ಒಬ್ಬ ಮಗ ಇರ್ತಾನೆ. ಅದು ಬಿಟ್ಟು ಮತ್ತೆ ಪ್ರೆಗ್ನೆಂಟ್ ಇರ್ತಾಳೆ ಅವಳು. ಪ್ರೀತಿಯಿಂದ ನೋಡ್ಕೊಳ್ಳುವಂಥ ಅತ್ತೆ. ಹಾಗೆ ಅವ್ರ ಅತ್ತೆಗೆ ಇಬ್ಬರು ಮಕ್ಕಳು, ಅಂದರೆ ಒಬ್ಬ ಸರಳನ್ ಗಂಡ ರಂಗ ಮತ್ತು ರಾಮ ಅಂತ. ಅವರು ನಮ್ಮ ಯಜಮಾನರು. ನಾವು ಸಪ್ರೇಟಾಗಿ ತೋಟದ ಮನೇಲಿ ಇರ್ತೀವಿ. ಒಂದು ದಿನ ಸರಳಗೆ ಗೊತ್ತಾಕೈತಿ ತನ್ನ ಗಂಡನಿಗೆ ಮತ್ತು ನೀಲಾಗೆ ಅಕ್ರಮ ಸಂಬಂಧ ಇದೆ ಅನ್ನೋ ವಿಷಯ. ಆ ವಿಷಯ ಇಟ್ಕೊಂಡು ಪ್ರಶ್ನೆ ಮಾಡಲಿಕ್ಕೆ ಹೋದಾಗ ರಂಗ ಮತ್ತು ನೀಲ ಸೇರಿ ಅವಳನ್ನು ಸಾಯಿಸ್ತಾರೆ. ಗರ್ಭಿಣಿ ಹೆಂಗಸು ಅನ್ನೋದನ್ನು ನೋಡದೆ, ಹೆಣ್ಮಗಳು ಅನ್ನೋದನ್ನು ನೋಡದೆ ಅವಳನ್ನು ಸಾಯಿಸಿ ಹೊಲದಲ್ಲಿ ಬಿಸಾಕಿ ಹೋಗ್ತಾರೆ. ಆದರೆ ಸರಳ ಇನ್ನೂ ಸತ್ತಿರಲ್ಲ, ಅವಳಿಗಿನ್ನೂ ಜೀವ ಇರುತ್ತೆ. ಇತ್ತಾಗೆ ಸರಳ ಕಾಣಿಸದೇ ಇರೋದು ನೋಡಿ ನಮ್ಮ ಅತ್ತೆಯವರು ಮತ್ತೆ ನಮ್ಮ ಮನೆಯವರು ಅವಳನ್ನ ಹುಡ್ಕೊಂಡು ಹೋಗ್ತಾರೆ. ಹುಡ್ಕೊಂಡು ಹೋದಾಗ ಅವಳು ಒಂದು ಹೊಲದಲ್ಲಿ ಸಿಗ್ತಾಳೆ. ಆದರೆ ಅವಳಿಗಿನ್ನೂ ಜೀವ ಇರುತ್ತೆ. ತಕ್ಷಣ ಅವಳನ್ನ ದವಾಖಾನೆಗೆ ಸೇರಿಸ್ತಾರೆ. ಆದರೆ ಡಾಕ್ಟ್ರು ಸರಳನ್ ಜೀವಕ್ಕೆ ಯಾವ ಗ್ಯಾರಂಟಿನೂ ಕೊಡೋದಿಲ್ಲ. ವಿಧಿ ಇಲ್ಲದೆ ಸಿಸರಿನ್ ಮಾಡಿಬಿಟ್ಟು ಮಗುನ ಉಳಿಸ್ಕೊಡ್ತಾರೆ. ಆ ಮಗುನೇ ನಕ್ಷತ್ರ, ಅಂದ್ರೆ ಸೂರ್ಯನ್ ತಂಗಿ, ಸರಳನ್ ಮಗಳು. ಆಮೆಗೆ ವಿಧಿ ಇಲ್ಲದೆ ಸರಳ ಸತ್ತೋಗ್ಬಿಡ್ತಾಳೆ. ನನಗೂ ಏಳು ವರ್ಷದಿಂದ ಮಕ್ಕಳಿರೋದಿಲ್ಲ. ಮಗುನ ನೋಡ್ಕೊಳ್ಳಿಕ್ಕೆ, ಸೂರ್ಯನ್ ನೋಡ್ಕೊಳ್ಳಿಕ್ಕೆ ಯಾರೂ ಇಲ್ಲ ಅಂತ ಹೇಳ್ಕೊಂಡು ವಿಧಿ ಇಲ್ಲದೆ ನಾವು ತೋಟದ ಮನೆಯಿಂದ ಈ ಮನೆಗೆ ಬರ್ತೀವಿ. ಇತ್ತಾಗೆ ನಮ್ಮ ಮನೆಯವರು ಅತ್ತೆಯವರು ರಂಗನ ಮೇಲೆ ಮತ್ತೆ ನೀಲನ್ ಮೇಲೆ ಕಂಪ್ಲೇಂಟ್ ಕೊಡ್ತಾರೆ. ಆ ವಿಷಯ ಗೊತ್ತಾಗಿ ಎಲ್ಲಿ ನಮ್ಮನ್ನ ಜೈಲಿಗೆ ಹಾಕ್ತಾರಂತ ಹೇಳ್ಕೊಂಡು ತಲೆ ಮರೆಸ್ಕೊಂಡು ಊರ್ ಬಿಟ್ಟು ಓಡ್ ಹೋಗ್ತಾರೆ. ಓಡೋಗಿ ಬೇರೆ ಊರಿಗೆ ಹೋಗಿ ಅಲ್ಲೇ ಜೀವನ ಮಾಡ್ತಾ ಇದ್ದಾರೆ. ಇತ್ತಾಗೆ ಸರಳ ಸತ್ತು ಆತ್ಮ ಆಗಿ ನನ್ನನ್ನ ಸಾಯಿಸಿದವ್ರನ್ನ ನಾನು ಬಿಡೋದಿಲ್ಲ, ನನ್ನಿಂದ ನನ್ನನ್ನ ನನ್ನ ಮಕ್ಕಳನ್ನ ದೂರ ಮಾಡಿದವ್ರನ್ನ ನಾನು ಬಿಡಲ್ಲ ಅಂತ ಹೇಳ್ಕೊಂಡು ಆತ್ಮ ಆಗಿ ಪ್ರತೀಕಾರ ತೀರ್ಸ್ಕೊಳ್ಳಿಕ್ಕೆ ಅಲ್ದಾಡ್ತಾ ಇದೆ. ನಮ್ಮ ಅತ್ತೆಯವರಿಗೆ ಎಲ್ಲೆಲ್ಲದ ಮಮಕಾರ ಹುಟ್ಟಿ ಈಗ ತನ್ನ ಮಗನ್ನ ಸೊಸೆ ಅನ್ಸ್ಕೊಂಡ ನೀಲನ್ನ ಇಲ್ಲಿ ಕರ್ಕೊಂಬರ್ಲಿಕ್ಕೆ ಹೋಗಿದ್ದಾರೆ. ನೀಲ ಗರ್ಭಿಣಿ ಅನ್ನೋ ವಿಷಯನೂ ಇವರಿಗೆ ಗೊತ್ತಾಗಿದೆ. ಆ ವಿಷಯ ಗೊತ್ತಾಗಿ ಅಲ್ಲಿರೋದು ಬೇಡ, ನನ್ನ ಮಗ ನೀಲ ಅಷ್ಟು ದೂರ ಇದ್ದು ಕಷ್ಟ ಅನುಭವಿಸೋದು ಬೇಡ ಅಂತ ಹೇಳ್ಕೊಂಡು ಈಗ ನಮ್ಮ ಅತ್ತೆಯವರು ಸುಳ್ಳು ಹೇಳ್ಬಿಟ್ಟು ಅವರನ್ನು ಕರೀಲಿಕ್ಕೆ ಹೋಗಿದ್ದಾರೆ. ಈಗ ಇದರ ಮುಂದುವರೆದ ಭಾಗನ ನಾನು ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀನಿ. ದಯವಿಟ್ಟು ನೋಡ್ರಿ ಕತೆ ಹೆಂಗಿದೆ ಅಂತ ಹೇಳ್ಕೊಂಡು ಕಮೆಂಟ್ ಮಾಡಿ. ದಯವಿಟ್ಟು ಕ್ಷಮೆ ಇರಲಿ. ಹೊಸದಾಗಿ ನೋಡೋರಿಗೆ ನಾನು ಸ್ವಲ್ಪ ಸ್ವಲ್ಪ ಕತೆ ಹೇಳಿದ್ದೀನಿ, ಇಷ್ಟ ಆಗಿದೆ. ಇನ್ನು ಮುಂದೆ ಕತೆ ಹೆಂಗ ಏನಾಗುತ್ತೆ ಅಂತ ಹೇಳ್ಕೊಂಡು ನಾನು ಮುಂದುವರ್ಸ್ಕೊಂಡು ಹೋಗ್ತೀನಿ. ಬರ್ರಿ ಕತೆ ಕಡೆ ಹೋಗೋಣ. ಅವ್ವ ಅವ ಎಲ್ಲಿದ್ದೀನಿ ನೀನ? ಇಲ್ಲೇ ಇದೀನೋ? ಬಾ ಇಲ್ಲಿ ಸೂರ್ಯ. ಇಲ್ಲಿದೀಯನ? ಹೊಟ್ಟೆ ಹಶುವಾಗಕತ್ತೈತಿ, ಏನ್ ಮಾಡಿ ಕೊಡ ಏನಾದ್ರು ತಿನ್ನಕ್ಕ. ಅಲ್ಲಲ್ಲಲ್ಲ ಮಹಾರಾಜ, ಆಟ ಆಡಕ್ ಹೋಗಿ ಬಂದ್ಯೇನಪ್ಪ? ಮುಂಜಾನೆ ಮುಂಜಾನೆ ಎದ್ದ ಮಾರಿನೂ ತೊಳಿದೆ ಆಟ ಆಡಕ್ ಹೋಗಿ ಗೋಲಿಗುಂಡ. ಆ ಅಂಗನವಾಡಿಗೆ ಹೋಗ್ಬೇಕಿನ್ನು, ಜಳಕ ಮಾಡಿಲ್ಲ, ಮಾರಿ ತೊಳೆದಿಲ್ಲ, ಇನ್ನೂ ನಾಷ್ಟ ಮಾಡಿಲ್ಲ. ಬಾಳ ಉಡಾಳ್ ಗುಂಡಾಗ್ಬಿಟ್ಟಿ ಬಿಡ ಸೂರ್ಯ ನೀನು. ಅದು ಅವ ಚಿಂಟು ಬಂದ್ ಕರ್ದ, ಅದಕ್ಕೆ ಹೋದೆ. ಚಿಂಟುನೋ ಪುಂಟುನೋ ಕರೆದ ತಕ್ಷಣ ಓಡ್ತಾರೆ ನಂಗೆ. ಇನ್ನು ಬಾಲ್ವಾಡಿಗೆ ಹೋಗ್ಬೇಕು, ಅರ್ಧ ತಾಸು ಐತಿ, ಜಳಕ ಮಾಡಿಲ್ಲ, ಇನ್ನು ಮಾರಿ ತೊಳೆದಿಲ್ಲ, ನಾಷ್ಟ ಮಾಡಿಸ್ಬೇಕು ನಿನಗೆ, ಇನ್ನೂ ತುತ್ತಿಡ್ಬೇಕು. ಆ ಐದು ವರ್ಷದವನಾಗಿದ್ದಿ, ಇನ್ನೂ ತುತ್ತಿಡ್ಬೇಕು ನೋಡ್ ನಿನಗೆ. ಆ ಏನಾತ, ಎದಕ್ಕ ಹುಡುಗನಿಗೆ ಹಂಗ ಬಯಕತ್ತಿ? ನೋಡ್ರಿ ಅತ್ತಾರೆ, ಮುಂಜಾನೆ ಎದ್ಬಿಟ್ಟು ಗೋಲಿ ಗುಂಡ ಆಡಕ್ ಹೋಗ್ಯಾನ, ಇನ್ನು ಜಳಕ ಮಾಡಿಲ್ಲ, ಇನ್ನು ಮಾರಿ ತೊಳೆದಿಲ್ಲ, ನಾಷ್ಟನೂ ಮಾಡಿಲ್ಲ, ಈಗ ಹೊಟ್ಟೆ ಹಸು ಅಂತ ತಕೊಂಡ್ ಬಂದ್ ನಿಂತಾರ ನೋಡ್ರಿ. ಈ ಬೈದ ಏನ್ ಮಾಡ್ಲಿ ರೀ ನಿನಗೆ, ಆರತಿ ಮಾಡ್ಲೇನ್ರಿ? ಹ್ಮ್ ನೀ ಒಳ್ಳೆ ಹೇಳ್ದಿ ಬಿಡು. ಅಲ್ಲ ಶಾರದಾ, ನೀನೇ ಮುದ್ದು ಮಾಡಿ ಹಾಳ್ಗೆಡಗಿ. ಈಗ ಅವನಿಗೆ ಬೈಕೊಂಡ್ ಕುಂತ್ರೆ ಮಾತು ಕೇಳ್ತಾನೇನ? ಅದಕ್ಕೆ ದೊಡ್ಡೋರು ಹೇಳೋದು, ಹ್ಮ್ ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗಿತೆ ಅಂತ ಹೇಳ್ಕೊಂಡು. ಅಯ್ಯ ಅತ್ತೇವ್ರೆ, ಇನ್ನು ಗಿಡನೇ ಬಿಡ್ರಿ ಅವನ, ಇನ್ನು ಮರ ಆಗಿಲ್ಲ. ಗಿಡನೋ ಮರನೋ ನಂಗೆ ಹೊತ್ತಾಗಕತ್ತೈತಿ, ನಾ ಹೋಗ್ತೀನಿ ನೋಡು. ಎಲ್ಲಿಗೆ ಅತ್ತಾರೆ, ಎಲ್ಲಿಗೆ ಹೊಂಟ್ರಿ? ಅಯ್ಯ ಹುಡುಗಿ, ನಿನ್ನೆ ರಾತ್ರಿನೇ ಹೇಳಿಲ್ಲ ನಿನಗೆ? ರಾತ್ರಿ ಎಲ್ಲ ಕತೆ ಕೇಳಿ ಬೆಳಗ್ಗೆನೋ ಪ್ರಶ್ನೆ ಕೇಳಿದ್ರಂತ ಹಂಗಾತು. ಹೋ ಹೌದಲ್ಲ, ನಿಮ್ದು ಯಾರ್ದೋ ಸಂಬಂಧಿಕರ ಮದ್ವೆ ಐತಿ, ಅದಕ್ಕೆ ಹೊಂಟೀನಿ ಅಂತ ಹೇಳಿದ್ರಿ. ಆ, ಆತ್ರಿ ಅತ್ತಾರೆ, ಹೋಗಿ ಬರ್ರಿ, ಹುಷಾರ್ರಿ. ಹುಷಾರ್ ಮತ್ತೆ. ಏ ಹುಷಾರ್ ಹುಷಾರ್ ಅಂತ ಒತ್ತು ಒತ್ತು ಹೇಳಕತ್ತಿಯಲ್ಲ. ಹಾ ನಾನಿನ್ನು ಗಟ್ಟು ಮುಟ್ಟ ಅದೇ ನೀನು ತಗೋ, ನನಗೇನು ತೊಂದರೆ ಇಲ್ಲ, ನಾನು ಹೋಗಿ ಬರ್ತೀನಿ. ಒಂದ್ ಎರಡು ದಿನ ಆಕೈತ್ ನೋಡು. ಅಜ್ಜಿ ಎಲ್ಲಿ ಹೊಂಟಿ? ತಗೊಳಪ್ಪ, ಇಟ್ಟೋದ್ ಮಾತಾಡ್ದು ಕೇಳಲಿಲ್ಲೇನಪ್ಪ ನಿಂಗೆ? ಮದ್ವಿಗೆ ಹೊಂಟೀನಿ ಮದ್ವಿಗೆ. ಅಜ್ಜಿ ಅಜ್ಜಿ ನಾನು ಬರ್ತೀನಿ ಮದ್ವಿಗೆ. ನೀ ಅದಕ್ಲೆ ಅటు ದೂರ ಬ್ಯಾಡ್ಲೆ, ಆ ಅಂಗನವಾಡಿಗೆಲ್ಲ ಹೋಗ್ಬೇಕು, ಹೋಗ್ ನೀನು, ನಾನು ಬರ್ತೀನಿ. ಹಾ ನೀ ಬರೋದು ಬೇಡ, ಇನ್ನೊಮ್ಮೆ ಕರ್ಕೊಂಡು ಹೋಗ್ತೀನಿ ತಗೋ. ಏ ನಂಗೆ ಗೊತ್ತಿಲ್ಲ, ನಂಗೆ ಮದ್ವೆ ಊಟ ಮಾಡ್ಬೇಕು. ಅಲ್ಲೇ ಮಸ್ತ್ ಬೂಂದಿ ಉಂಡೆ, ಆಮೇಲೆ ತರ ತರದ ಪಲ್ಯ, ರೊಟ್ಟಿ ಚಪಾತಿ, ಆಮೇಲೆ ಪಾಯಸ ಎಲ್ಲ ಮಾಡ್ತಾರ ಗೊತ್ತಾ, ಎಷ್ಟು ರುಚಿ ಇರ್ತೈತಿ ಮದ್ವೆ ಊಟ. ನಂಗೂ ಬೇಕು, ನಾನು ಬರ್ತೀನಿ. ಹಠ ಮಾಡ್ಬೇಡ ಸೂರ್ಯ. ಶಾರದಾ ನೀನಾದ್ರೂ ಹೇಳ, ಅಡ್ದೂರ ಇವನು ಕರ್ಕೊಂಡು ಹೋಗಿ ನಂಗೆ ನೋಡ್ಕೊಳಕ್ ಆಗಂಗಿಲ್ಲವ, ಮಾತ್ರ ಹೇಳ. ನಿಂಗೆ ಬೂಂದಿ ಉಂಡೆ ಅಲ್ಲ, ನಾ ತಗೊಂಬರ್ತೀನಿ ತಗೋ. ಕೇಳ್ತಿಲ್ಲ ಸೂರ್ಯ, ಅಮ್ಮ ಬೂಂದಿ ಉಂಡೆ ತಗೊಂಡ್ಬರ್ತಾಳಂತ, ಹೋಗ್ ಬರ್ಲಿ, ದೂರ ಐತಿ ದಾರಿ, ನೀ ಹೋಗೋದ್ ಬೇಡ ಆಯ್ತಾ. ನಾನು ನೀನು ಅಪ್ಪ ತಂಗಿ ಎಲ್ಲ ಸಂಜೆಗೆ ಪಾನಿಪುರಿ ತಿನ್ನೋಕ್ ಹೋಗುವ. ಏ ಪಾನಿಪುರಿ ಬೇಡ ನಂಗೆ, ಅದು ಪಾನಿಪುರಿ ಹೆಣ್ಮಕ್ಳು ತಿಂತಾರೆ. ನಂಗೆ ಗೋಬಿ ಗೋಬಿ ಮಂಚೂರಿ ಬೇಕು. ಆಮೇಲೆ ಅದು ಅವ್ವ ಆಲೂಗಡ್ಡೆದ್ ಮಾಡ್ತಾರಲ್ಲವ ಬಟಾಟಿದು, ಒಂದು ಕಡ್ಡಿಗೆ ಹಿಂಗ್ ರಿಂಗ್ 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 ತರ ಇರ್ತೈತಿ, ಎಣ್ಣೆ ಕರ್ದ ಕರ್ಕೊಂಡ್ ಕೊಡ್ತಾರೆ. ಆಮೇಲೆ ಅದ್ರ ಮೇಲೆ ಏನೇನೋ ಹಾಕ್ತಾರೆ, ನಂಗೆ ಅದು ಬೇಕು. ಅದೇನಪ್ಪ ನಂಗೆ ಗೊತ್ತಿಲ್ಲ, ನೀ ಕರ್ಕೊಂಡು ಹೋಗ್ತೀಯಲ್ಲ, ನಾನು ತೋರಿಸ್ತೀನಿ ತಗೋ. ಆತ ಆತ ತೋರ್ಸುವಂತಿ. ಹಾ ಇವಾಗ ಅಮ್ಮ ಹೋಗ್ ಬರ್ಲಿ, ಆಟ ಮಾಡ್ಬಾರ್ದಾಯ್ತಾ?
ಹ್ಞೂ ಆತು. ಬೇ ಅಮ್ಮ, ನಂಗೆ ತಗೊಂಬ ಬೂಂದಿ ಉಂಡಿ ತಗೊಂಬ, ಮತ್ತೆ ಮರ್ತು ಬಿಡ್ವಿ. ಇಲ್ಲ ಮಾರಾಯ, ತಗೊಂಬತ್ತೀನಿ ತಗೋ. ಹಾ, ಒಂದಲ್ಲ ಎರಡಲ್ಲ, ಒಂದು ಹತ್ತು ತಗೊಂಬತ್ತೀನಿ ಆಯ್ತಾ? ಹ್ಞೂ ಹ್ಞೂ ತಗೊಂಬ. ಆಮೇಲೆ ನನ್ನ ತಂಗಿ ನಕ್ಷತ್ರಗೂ ತಗೊಂಬ ಉಂಡಿಯಾ. ಆತು, ನಿಂಗೆ ಗೊತ್ತತ್ತೀನಿ, ನಕ್ಷತ್ರ ಗೊತ್ತತ್ತೀನಿ, ಹಾ ನಿಮ್ಮ ಅಪ್ಪಗೂ ತತ್ತೀನಿ, ನಿಮ್ಮ ಅವ್ವಗೂ ತತ್ತೀನಿ ಆತ. ಈಗ ನಾ ಹೋಗಿ ಬರ್ತೀನಿ, ಟೈಮ್ ಆಯ್ತು, ಬಸ್ ಬರೋದಾಯ್ತು, ಹಿಂಗೆ ಹೋಗ್ತೈತ್ ಹೋಗೈತೆ ಬಸ್, ಮತ್ತೆ ವಾಪಸ್ ಬರ್ತೈತಿ. ಶಾರದಾ, ನಾ ಬರ್ತೀನಿ, ರಾಮ್ಗೆ ಹೇಳ್ಬಿಡ. ಅವ ನನ್ನ ಹತ್ರ ಸರಿ ಮಾತಾಡಂಗಿಲ್ಲವ, ರಾತ್ರಿನೇ ಹೇಳಿದ್ದೆ, ನೀನೇ ಇನ್ನೊಂದ್ಸಲ ಹೇಳ್ಬಿಡು. ಅವ ಯಾಕೋ ಸರಿ ಮಾತಾಡ್ತಾನೆ ಇಲ್ಲ. ಅವ್ರು ಜಳಕ ಮಾಡಕತ್ತಿದ್ರ ಒಂದು ಮಾತು ಅವ್ರಿಗೆ ಹೇಳ್ಬಿಟ್ಟು ಹೋದ್ರೆ ಚಲೋ ಇರ್ತಿತ್ರಿ ಅತ್ತೆರ, ಹಂಗೆ ಹೋಗ್ತೀನಿ ಅಂತ ಹೇಳಕತ್ತೀರಿ. ರಾತ್ರಿನೇ ಹೇಳಿನಲ್ಲವ, ಬಸ್ ಹೋಗೈತಿ ವಾಪಸ್ ಬರ್ತೈತಿ, ನೀ ಹೇಳ್ಬಿಡು, ನಾ ಹೋಗ್ತೀನಿ ಆಯ್ತಾ? ಹಾ ಸರಿ ರೀ, ಹೋಗಿ ಬರ್ರಿ. ಅಜ್ಜಿ tata, bye bye, see you. Boondi ಉಂಡಿ ಮರಿಬೇಡ ಮತ್ತೆ. ಬಾಡ್ಯಾ ಬಾಡ್ಯಾ ಮರಿಯಲ್ಲ ತಗೋ, ಹೋಗ್ತೀನಿ ಬರ್ತೀನಿ. ಹುಡುಗಿನ ಚಂದ ನೋಡ್ಕೋ. ಹಾ ಆತ್ರಿ, ಹುಷಾರು. ಎರಡು ದಿನ ಬಿಟ್ಟು ಬರ್ತೀರಲ್ರಿ, ಬೇಗ ಬಂದ್ಬಿಡ್ರಿ ನೀವಿಲ್ಲ ಅಂದ್ರೆ ಮನೆ ಬಿಕೋ ಅಂತ ಅನ್ಸ್ತೈತ್ರಿ, ಯಾರು ಇರಂಗಿಲ್ಲ, ನನಗೂ ಬೇಜಾರು. ಆತಾತ್ ಬರ್ತೀನಿ. ಸೂರ್ಯ ಹೋಗ ಬಚ್ಚಲ್ದಾಗ ಬ್ರಷಿಗೆ ನಿಮ್ದು ಸಣ್ಣ ಬ್ರಷ್ ಐತಲ್ಲ, ಅದಕ್ಕೆ ಪೇಸ್ಟ್ ಹಾಕಿಟ್ಟಿನಿ, ಹೋಗಿ ಅಲ್ಲಿ ತಿಕ್ತಾ ಇರ, ಬಂದೆ ಮಾರಿ ತೊಳಸಿ ಜಕ್ಕ ಮಾಡಿಸ್ತೀನಿ. ನಾಷ್ಟ ಮಾಡಪ್ಪ, ಬ್ಯಾಗೆ ಹೋಗ್ಬೇಕು ಅಂಗನವಾಡಿಗೆ, ಇಲ್ಲ ನಿಮ್ಮ ಟೀಚರ್ ಬೈತಾರ ಗೊತ್ತಲ್ಲ. ಹ್ಞೂ ಗೊತ್ತು, ಆತ ನಾ ಹೋಗ್ತೀನಿ ತಗೋ. ನಮ್ಮ ಅತ್ತೆಯವ್ರು ನೋಡಿದ್ರೆ ಯಾಕೋ ಬೇರೆನೇ ಅನ್ಸಕತ್ತೈತಿ, ಇವ್ರು ಯಾಕೋ ಊರಿಗೆ ಹೊಂಟಂಗಿಲ್ಲ, ಎಂದೂ ಇಲ್ಲ ಅದು ಊರ ಇವಾಗೆ ಕಾಣ್ಸಕತ್ತೈತಿ ಇವ್ರಿಗೆ. ನಂಗೆ ಯಾಕೋ ಅನ್ಸ್ತೈತಿ ಬೇರೆನೇ ಏನೋ ಐತಿ, ಮದುವೆ ಅಂತ ತಕೊಂಡು ಸುಮ್ಮನೆ ಸುಳ್ಳು ಹೇಳೋ ಹೊಂಟಿದಾರೆ. ಏನಾದರೂ ಆ ರಂಗನ್ನ ನೀಲನ್ನ ಸಿಕ್ಕೋಕ್ ಹೋಗ್ತಾ ಇದಾರ ಏನಪ್ಪ, ಒಂದು ಲೆಕ್ಕ ಅರಿವಲ್ದು.
ಶಾರದಾ, ಅಲ್ಲ ಈಕಿಗೆ ಎಷ್ಟು ಕರಿಯಾಕತ್ತೀನಿ ಕೇಳಿಸ್ವಲ್ದ? ಏ ಶಾರದಾ,
ಆ ಯಪ್ಪ, ಏನ್ರಿ ಎಷ್ಟು ದೊಡ್ಡ ಚೇಳಕತ್ತೀರಿ, ಏನಾತ?
ನಂಗೇನೋ ಆಗಿಲ್ಲ, ನಿಂಗೇನಾತ?
ಅದು ಏನಿಲ್ರಿ, ಅತ್ತೆಯವ್ರ ಊರಿಗೆ ಹೊಂಟ್ರ ನೋಡ್ರಿ. ಈಗ ಮಾತ್ರ ಹೇಳಿ ಹೋದ್ರ ನಿಮ್ಗೆ ಹೇಳಂತ, ನೀವು ಅವ್ರ ಹತ್ರ ಸರಿ ಮಾತಾಡಕತ್ತಿಲ್ಲಲ್ಲ, ಅದಕ್ಕೆ ನನ್ನ ಹತ್ರನೇ ಹೇಳಿ ಹೋದ್ರು. ರಾತ್ರಿ ಹೇಳಿದ್ರಲ್ಲ ನಿಮ್ಮ ಹತ್ರ.
ಓ ಹೋದ್ರಾ? ಹೋಗ್ಲಿ ಹೋಗ್ಲಿ ಬಿಡು. ಒಂದು ಮಗನಿಗೆ ಒಂದು ಮಾತು ಹೇಳ್ಬೇಕು ಅನ್ನೋದು ಏನಿಲ್ಲ ಅವರಿಗೆ, ಹಂಗೆ ಹೊಂಟೋದ್ರು ನೋಡು.
ನೀವು ಮಕ್ಕಕ್ಕೆ ಮಕ್ಕ ಕೊಟ್ಟು ಮಾತಾಡ್ತಾ ಇಲ್ಲ, ಮತ್ತೆ ಹೆಂಗೆ ಹೇಳ್ತಾರೆ? ಹೋಗ್ಲಿ ಬಿಡ್ರಿ, ಎರಡು ದಿನ ಹೋಗಿ ಬರ್ತಾರಂತ.
ಹಾಂ ಹೋಗಿ ಬರ್ಲಿ ಬಿಡು, ನಂಗೆ ಹೊಟ್ಟೆ ಹಸಿಯಾಕತ್ತೈತಿ, ನಾಷ್ಟ ಏನು ಮಾಡಿ ಕೊಡು.
ಉಪ್ಪಿಟ್ಟು ಮಾಡೀನಿ ನೋಡ್ರಿ.
ಹೊಕ್ಕೋ ಮಾರಯ್ಯ, ಮೊನ್ನೆನೇ ಉಪ್ಪಿಟ್ಟು ಮಾಡಿದ್ಯಲ್ಲ, ಮತ್ತೆ ಉಪ್ಪಿಟ್ಟು ಮಾಡಬಾರ್ದಿಯೇನ? ಅದು ತಿನ್ನಕ್ಕೆ ಆಗವಲ್ದು, ಮತ್ತೆ ಮತ್ತೆ ಅದನ್ನೇ ಮಾಡ್ತೀಯಲ್ಲ.
ಅಲ್ರಿ, ನನ್ನ ಪರಿಸ್ಥಿತಿನೂ ಅರ್ಥ ಮಾಡ್ಕೋರಿ. ಹಾಂ, ಈ ಹೊಟ್ಟೆ ತಗೊಂಡು ಎಲ್ಲ ಕೆಲಸ ಮಾಡೋಕ್ಕಾಕೈತೇನ್ರಿ? ನಕ್ಷತ್ರನೂ ನೋಡ್ಕೋಬೇಕು, ಸೂರ್ಯನೂ ನೋಡ್ಕೋಬೇಕು, ಅದರಲ್ಲಿ ಬಸ್ರಿ ಬೇರೆ. ಯಪ್ಪ, ನನಗೆ ಆಗವಲ್ದು ಏನು ಮಾಡೋಕೆ, ಏನು ಮಾಡೀನಿ ಅದನ್ನೇ ಅಡ್ಜಸ್ಟ್ ಮಾಡ್ಕೊಂಡು ತಿನ್ರಿ. ಹ್ಞೂ, ಯಾವಾಗ ನೋಡ್ರು ಹಿಂಗೆ ರುಚಿ ರುಚಿ ಆಗ್ಬೇಕಂತೀರಲ್ಲ.
ಹೋಗ್ಲಿ ಬಿಡು, ನನಗೆ ಹೊಲಕ್ಕೆ ಹೋಗ್ಬೇಕು, ತಡ ಆಯ್ತು, ತಂದು ಕೊಡು ಬೇಗ.
ಹ್ಞೂ ಹ್ಞೂ ತಗೊಂಬತ್ತೀನಿ ತಡೀರಿ. ಅವ ನಾ ಅಲ್ತಿಕಾತ ಮುಖ ತೋರ್ಸ್ ಬಾ. ಹಾ ಬನ್ನಿ ಬನ್ನಿ.
ಯಾಕೇನೋ ಗೊತ್ತಾಗ್ವಲ್ದು, ಬೆಳಗಿಂದ ಒಂಥರ ಸಂಕಟ ಆಗಕತ್ತೈತಿ, ಹೊಟ್ಟೆಗೆ ಒಂಥರ ಆಗಕತ್ತೈತಲ್ಲ. ಅಯ್ಯೋ ಅಪ್ಪ, ಯವ್ವ ಹೊಟ್ಟೆಲಿ ಯಾಕೋ ಸಂಕಟ ಸಂಕಟ ಆಗಕತ್ತೈತಿ. ಅಜ್ಜಿ ಇನ್ನು ಮುಂಜಾನೆ ಚಲೋ ದೋಸೆ ಮಾಡ್ಯಾಳ ಅಂತ ತಿಳ್ಕೊಂಡು ತಿಂದೆ ನಾಲ್ಕು. ಅಯ್ಯೋ ಅದಕ್ಕೆ ಇರಬೇಕು, ಯಾಕೋ ಹೊಟ್ಟೆ ಎಲ್ಲ ಉಬ್ಬರ. ಆ ದೇವ್ರೆ, ಅಮ್ಮ ತೇಗ ಮೇಲೆ ತೇಗ ಬರಕತ್ತೈತಲ್ಲಪ್ಪ. ಆ ಹೊಟ್ಟೆ ಚುಚ್ಚಕತ್ತೈತಿ, ಗ್ಯಾಸ್ ಗೀಸ್ ಆಗಿರ್ಬೇಕೇನೋ. ಅಯ್ಯೋ ನಂಗೆ ಯಾಕೆ ಬೇಕಿತ್ತು, ಹ್ಞೂ ಮುಚ್ಕೊಂಡು ಒಂದು ತಿಂದ್ರೆ ಆಕಿತ್ತು. ಚಂದ ಮಾಡಿದಾಳ ಅಂತ ತಿಳ್ಕೊಂಡು ನಾಲ್ಕು ತಿಂದೆ, ಆಗಲ್ಲ, ಆಗ್ತಾ ಇಲ್ಲಪ್ಪ.
ರೇಖಾ,
ಹಾಂ ಅಜ್ಜಿ, ಏನಜ್ಜಿ?
ಏನಾತ ಸಪ್ಪ ಕುಂತಿಯಲ್ಲ, ತ್ರಾಸಾಗಕತ್ತೈತೇನ?
ಹ್ಞೂ ಅಜ್ಜಿ, ಯಾಕೋ ಗೊತ್ತಿಲ್ಲ, ಹೊಟ್ಟೆ ಒಂಥರ ಉಬ್ಬರ ಚುಚ್ಚಿದಂಗೆ ಆಗಕತ್ತೈತಿ, ಗ್ಯಾಸ್ ಆಗಿರ್ಬೇಕೇನೋ ಗೊತ್ತಿಲ್ಲ.
ಹೌದಾ? ನಾ ಮುಂಜಾನೆ ಅಂದೆ ನಿಂಗೆ ಎರಡೇ ಎರಡು ದೋಸೆ ತಿನ್ನು, ಆ, ಇನ್ನು ತಿನ್ನುವಂತೆ ಅಂತ. ಚಂದ ಮಾಡಿ ಚಂದ ಮಾಡಿ ಅಂತ ಹೇಳ್ಕೊಂಡು ನಾಲ್ಕು ಹೊಡೆದಿ ನೋಡಿಗ ಗ್ಯಾಸ್ ಆಗೈತಂತ ಅನ್ಸಕತ್ತೈತಿ. ಒಂದ್ ನಿಮಿಷ ತಡಿ, ನಾನು ಜೀರಿಗೆ ಕಷಾಯ ಮಾಡ್ಕೊಂಡ್ ಬರ್ತೀನಿ, ಆ, ಕುಡಿ, ಆರಾಮಾಕೈತಿ.
ಅಜ್ಜಿ ಅಡ್ಡಿಲ್ಲ ಬಿಡು, ನಾನೇ ಮಾಡ್ಕೊತೀನಿ. ನೀನೇ ಎಲ್ಲ ಕೆಲಸ ಮಾಡಕತ್ತಿ, ನಾ ಸುಮ್ಮನೆ ಕುಂದ್ರೋದೇ ಆಗೋಯ್ತು. ನಾನೇ ಮಾಡ್ತೀನಿ ಬಿಡು ಅಜ್ಜಿ, ಮಾಡ್ಕೊತೀನಿ ಬಿಡು. ಹೆಂಗೆ ಮಾಡೋದು ಹೇಳ, ನಾ ಮಾಡ್ಕೊತೀನಿ.
ಏ ಅದೊಂದು ಮಾಡೋದೇನು ನಂಗೇನು ತ್ರಾಸೇನ ಹುಡುಗಿ? ಆ ಅಡ್ಡಿ ಇಲ್ಲ, ಕುತ್ಕೋ ನೀನು ಆರಾಮ್ ಮಾಡು. ಆ ಇದೆಲ್ಲ ಮಾಮೂಲಿ. ಆ, ಒಂಚೂರು ಹೆಚ್ಚು ಕಮ್ಮಿ ತಿಂದ್ರೂ ಹಿಂಗೆ ಗ್ಯಾಸ್ ಹಿಡಿದು ಬಿಡ್ತೈತೆ ಹೊಟ್ಟೆ. ಅದಕ್ಕೆ ಅವಾಗ ಅವಾಗ ಜೀರಿಗೆ ಕಷಾಯ ಮಾಡ್ಕೊಂಡು ಕುಡಿಬೇಕು. ಆ, ಜೀರಿಗೆ ಕಷಾಯ ಅಂತ ತಿನ್ನೋಡ, ಜೀರಿಗೆ ನೀರು.
ಹ್ಞೂ ಅಜ್ಜಿ ಆಯಿತು, ಮಾಡ್ಕೊಂಬರ್ರಿ. ಪಾಪ ಈ ಅಜ್ಜಿ ಬಗ್ಗೆ ನಾನೇನೋ ತಿಳ್ಕೊಂಬಿಟ್ಟಿದ್ದೆ, ಎಷ್ಟು ಕೇರ್ ಮಾಡ್ತಾರ, ಎಷ್ಟು ಆರೈಕೆ ಮಾಡ್ತಾ ಇದಾರೆ ನಂಗೆ. ನಮ್ಮವ್ವ ಇದ್ರೂ ಹಿಂಗೆ ಮಾಡ್ತಿದ್ಲೋ ಏನೋ ಗೊತ್ತಿಲ್ಲ, ಮಾಡ್ತಿದ್ಲು ನಮ್ಮವ್ವ ಅಲ್ಲ ಇಟ್ಟಂದ್ರು ಮಾಡ್ತಿದ್ಲು. ಆದ್ರೆ ಅಜ್ಜಿ ಇದಕ್ಕಿಂತ ಹೆಚ್ಚು ಕಾಳಜಿ ತೋರಿಸ್ತಾ ಇದ್ದಾರೆ. ಪಾಪ ಅವರಿಗೂ ಸೊಸೆ ಇಲ್ಲ, ಮಗನೂ ಇಲ್ಲ. ಹ್ಞೂ ಅದಕ್ಕೆ ನನ್ನನ್ನು ರಂಗನ್ನ ತನ್ನ ಮಗ ಸೊಸೆ ಥರ ನೋಡ್ಕೊತಾ ಇದ್ದಾರೆ. ಹಾಂ ಒಳ್ಳೇದಾಯ್ತು ಇಲ್ಲಿ ಬಂದು.
ಒಳಗೆ ಯಾರು ಅದಿರೇನ ಅಮರ? ಯಾರು ಅದಿರಾ?
ಯಾರು ಒದ್ರಾಕತ್ತಾರ ಇಷ್ಟೊತ್ತಿಗೆ? ಅಜ್ಜಿ ಅಜ್ಜಿ ಯಾರೋ ಒದ್ರಾಕತ್ತಾರ ನೋಡ, ಯಾರೋ ನಿಂಗೆ ಪರಿಚಯ ಇರೋರೇ ಇರಬೇಕು ನೋಡಜ್ಜಿ.
ಮುಂಜಾನೆ ಮುಂಜಾನೆ ಯಾರು ಈ ಥರ ಒದ್ರಾಕತ್ತಾರ ಬಾಗ್ಲತ್ರ ಬಂದು? ಹಂಗೆ ಯಾರು ನಮ್ಮ ಮನೆಗೆ ಬರಂಗಿಲ್ಲ, ನಂಗೆ ಯಾರು ಪರಿಚಯನೂ ಇಲ್ಲ. ಆ, ನಮ್ದು ಮನೆ ಇರೋದು ಊರು ಹೊರಗೆ. ಆ ಯಾರಿರ್ಬೇಕು? ಆ, ನೋಡುವ ತಡಿ. ಯಾರ್ರೀ ಅಮರ, ಬನ್ನಿ ಇಲ್ಲಿ ಸ್ವಲ್ಪ. ರೇಖಾ, ನೋಡ್ ಬರ್ತೀನಿ ತಡಿ.
ಅಲ್ಲ ಇಟ್ಟೊತ್ತಿಗೆ ಯಾರು? ಹಾಂ ಯಾರೋ ಅಜ್ಜಿಗೆ ಪರಿಚಯ ಇದ್ದವರೇ ಇರ್ಬೇಕು, ಸುಮ್ಮ ಸುಮ್ಮನೆ ಯಾರು ಬಂದು ಒದರ್ತಾರ. ಅದು ಮತ್ತೆ ಹೆಸರು ಇರೋದು ಕರೀತಾ ಇಲ್ಲ ಅಜ್ಜಿದು. ಯಾರು ಅದಿರಾ ಯಾರು ಅದಿರಾ ಅಂತ ಕೇಳಕತ್ತಾರ. ಹ್ಞೂ ಯಾರಪ್ಪ ಅದು? ಅಲ್ಲದೆ ಇದು ನೀನು ಎಲ್ಲೋ ಕೇಳ್ದಂಗೆ ಐತಿ, ಎಲ್ಲಿ ಕೇಳಿನಿ ನೆನಪಾಗ್ವಲ್ದಲ್ಲ. ಹಾಂ ನೋಡುವ ನೋಡುವ ಬ ನೋಡುವ ಬರಲಿ.
ಯಾರ್ರೀ ನೀವು? ಆ, ನಿಮ್ಮನ್ನ ಇದಕ್ಕೂ ಮುಂಚೆ ಎಲ್ಲೂ ನೋಡಿಲ್ಲ ನಾನು. ಆ, ಯಾರಾದ್ರೂ ಬೇಕಿತ್ತ? ಹ್ಞೂ ಬೇಕಿತ್ತು. ಆ, ನಾ ಒಳಗೆ ಬರಲಿ? ಹಾ ಆಯ್ತಾಯ್ತು, ಬರ್ರಿ ಬರ್ರಿ, ಒಳಗೆ ಬನ್ನಿ.
ಯಾರಜ್ಜಿ? ಯಾರು ನಿಂಗೆ ಪರಿಚಯ ಇದ್ದಾರಾ?
ಇಲ್ಲವ, ನಂಗೆ ಯಾರಂತ ಗೊತ್ತಿಲ್ಲ. ಆ, ಇದಕ್ಕೂ ಮುಂಚೆ ನಾ ಎಲ್ಲೂ ನೋಡಿಲ್ಲ ಬಿಡು. ಆ, ಯಾರೇನೋ ಆ, ಮಾತಾಡ್ಬೇಕು ಅಂತ ಹೇಳಿದ್ರೆ ಅವ್ರಿಗೆ ಯಾರೋ ಪರಿಚಯ ಇರೋರು ಇದಾರಂತಿಲ್ಲಿ. ಅದಕ್ಕೆ ಆಯ್ತು ಬರ್ರಿ ಒಳಗೆ ಅಂದೆ. ಬರ್ತಾರ ತಡಿ, ಅಲ್ಲಿ ಕಾಲು ತಕೊಳಕತ್ತಾರ.
ಹೌದಾ? ಏನಪ್ಪ ಅವ್ರಿಗೆ ಬೇಕಾದವ್ರು ಯಾರಪ್ಪ ಇದಾರೆ ಇಲ್ಲಿ? ಹಾಂ
ಬರ್ಲಿ ಬರ್ಲಿ, ವಿಚಾರಿಸ್ತೀನಿ. ಬರ್ರಿ ಬರ್ರಿ.